Gadag ಜಿಲ್ಲೆಯ ಮುಂಡರಗಿ ಪಟ್ಟಣದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆ ನಡೆಸಲಾಯಿತು. ರೋಣ ವಿಧಾನಸಭಾ ಕ್ಷೇತ್ರದ ಶಾಸಕ ಜಿಎಸ್ ಪಾಟೀಲ್ ಹಾಗೂ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳು ಮತ್ತು ಸಮಸ್ಯೆಗಳ ಕುರಿತು ಚರ್ಚಿಸಲಾಯಿತು. ಇದೇ ವೇಳೆ ಬಿಸಿಎಂ ಇಲಾಖೆ ಅಧಿಕಾರಿ ಕಲ್ಮಠ್ ಅವರನ್ನ ಶಾಸಕ ಚಂದ್ರು ಲಮಾಣಿ ತರಾಟೆಗೆ ತೆಗೆದುಕೊಂಡರು.
ಇಲ್ಲಿ ಜನಪ್ರತಿನಿಧಿ ಹೇಳಲಾರ್ದನೆ ಅದನ್ನು ಓಪನಿಂಗ್ ಮಾಡಿದ್ಯಪ್ಪ ನೀನು. ನೀನು ಯಾವತ್ತರ ಗಮನಕ್ಕೆ ತಂದಿದ್ಯಾ?
ಇಲ್ಲ.
ಇಲ್ಲ ಸರ್, ಇಂಥ ಹಾಸ್ಟೆಲ್ ಈಗ ಓಪನಿಂಗ್ ಇದೆ ಅಂತೇಳಿ. ಅಥವಾ ನಾವ್ಯಾರಾದ್ರೂ ನೀವು ಡೇಟ್ ಕೊಟ್ಟಿಲ್ವಾ ಇಬ್ರು ಶಾಸಕರು?
ಇಲ್ಲ ಸರ್, ನಿರ್ಮಿತಿ ಕೇಂದ್ರದವರು ಮತ್ತು ನಮ್ಮ ಡಿಸ್ಟಿಕ್ ಆಫೀಸರ್ ಕೂಡ ತಮ್ಮಲ್ಲಿ ಕೇಳ್ಕೊತೀವಿ ಅಂದ್ರೆ ಸರ್, ಒಂದು ಡೇಟ್ ತಗೋತೀವಿ ಅಂದ್ರೆ ಸರ್, ನಿರ್ಮಿತಿ ಕೇಂದ್ರದವರು ಮತ್ತು ನಮ್ಮ ಡಿಸ್ಟಿಕ್ ಆಫೀಸರ್ ಸರ್.
ಸರ್, ನಾನು ನಿಮ್ಮ ಅಧಿಕಾರಿ, ತಾಲೂಕಿನ ಅಧಿಕಾರಿ. ಯಾರು ಯಾರು ಅಂತ ಹೇಳಿ ನಿರ್ಮಿತಿ ಕೇಂದ್ರದವರು?
ಸ್ಥಳೀಯ ಶಾಸಕರ ಗಮನಕ್ಕೆ ತರದೆ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಬಿಸಿಎಂ ಹಾಸ್ಟೆಲ್ನ ಉದ್ಘಾಟನೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಎಂದು ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು. ಹಾಸ್ಟೆಲ್ ಕಾಮಗಾರಿ ಇನ್ನೂ ಕೂಡ ಪೂರ್ಣವಾಗಿ ಸಂಪೂರ್ಣಗೊಂಡಿಲ್ಲ, ಸರಿಯಾದ ವ್ಯವಸ್ಥೆ ಕಲ್ಪಿಸಿಲ್ಲ, ಹೀಗಿದ್ದರೂ ಅದೇಗೆ ಉದ್ಘಾಟನೆ ಮಾಡಿದ್ದೀರಾ ಎಂದು ಅಧಿಕಾರಿಗಳನ್ನು ಶಾಸಕರು ಪ್ರಶ್ನಿಸಿದರು. ನಂತರ ಸಿಂಗಟಾಲೂರು ಏತ ನೀರಾವರಿ ಯೋಜನೆಯಿಂದ ಮುಳುಗಡೆಗೊಂಡ ಬಿದರಹಳ್ಳಿ, ಗುಮ್ಮಗೋಳ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳು ದೊರೆತಿಲ್ಲ, ಗ್ರಾಮಗಳಿಗೆ ಸಂಪರ್ಕಿಸುವ ರಸ್ತೆಗಳು ಹದಗೆಟ್ಟು ಹೋಗಿದ್ದು ಸಮಸ್ಯೆ ಸರಿಪಡಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಯಿತು.
ಇವ್ರ ಮೇಲೆ ಆಕ್ಷನ್ ತಗೋಬೇಕಂತ ನಾನು ಬರ್ದೀನಿ. ಆಲ್ರೆಡಿ ಇವ್ರಿಗೆ ಹೇಳಿದ್ದೀನಿ. ವಿತೌಟ್ ಹಂಗಂದ್ರೆ ಪ್ರೋಟೋಕಾಲ್ ಉಲ್ಲಂಘನೆ ಮಾಡಿದಂತಾನೆ ಅವನು. ಮತ್ತೆ ಹೆಂಗೆ ನೀವು ಆಕ್ಷನ್ ತಗೊಂಡಿಲ್ಲ ಇನ್ನೂವರೆಗೂ? ಏನು ಬರ್ದಿದ್ದೀರಿ ನೀವು? ಇಬ್ಬರು ಶಾಸಕರು ಅದೀವಿ, ಅಲ್ಲಿ ಹಾಸ್ಟೆಲ್ ವಿತೌಟ್ ನಮ್ಮ ಗಮನಕ್ಕೆ ಇಲ್ದಾನೆ ಅವನು ತಗೊಂಡು ಹೋಗ್ಯಾನ, ಅಲ್ಲಿ ಹೋಗಿ ಹುಡುಗರನ್ನ ಹಾಕಿದ್ದಾನೆ. ಅಲ್ಲಿ ವ್ಯವಸ್ಥೆ ಏನಿದೆ ಅಂತ ನೀವು ನೋಡಿದ್ದೀರಾ? ಅವ್ನು ಕಟ್ಟೋನು ಅರ್ಧಂಬರ್ಧ ಕಟ್ಟೋಗಿದ್ದಾನೆ, ಒಂದು ಲೈಟ್ ಇಲ್ಲ, ಅಲ್ಲಿ ಮೆಸ್ಸಿನ ಸರಿಯಾಗಿಲ್ಲ. ಒಂದು ಹಾಸ್ಟೆಲ್ ಕೊಡೋದು, ಹಾಸ್ಟೆಲ್ ಕೊಡೋಕೆ ರೆಡಿ ಇಲ್ಲ ಸರ್ ಇವರು. ಯಾವ ದುಡ್ಡು ಕೊಡ್ತಾರ, ದುಡ್ಡು ಕೊಡೋರು ಹಾಸ್ಟೆಲ್ ಕೊಡ್ತಾರೆ ಸರ್. 1000 ರೂಪಾಯಿ ಇರುತ್ತೆ. ಹಾಂ.
ಈ ವೇಳೆ ತಾಲೂಕಿನ ವಿವಿಧ ಇಲಾಖೆ ಅಧಿಕಾರಿಗಳು ತಮ್ಮ ಪ್ರಗತಿ ವರದಿಯನ್ನು ಸಭೆಯಲ್ಲಿ ಮಂಡಿಸಿದರು. ಈ ವೇಳೆ ಮುಂಡರಗಿ ತಹಸೀಲ್ದಾರ್ ಪಿಎಸ್ ಯರೀಶ್ ಸ್ವಾಮಿ, ತಾಲೂಕಾ ಪಂಚಾಯತ್ ಇಒ ವಿಶ್ವನಾಥ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. Uduchappa Tigiri, 9 Live News, Gadag.